ಸರ್, ಈಗೇನು ನಿನ್ನೆ ಎಕ್ಸಿಟ್ ಪೋಲ್ ಬಂತು, NDA ಬಹುಮತ ಗಳಿಸೋದು ಅದು ಎಲ್ಲ ಸಮೀಕ್ಷೆಗಳು ಅದನ್ನೇ ಹೇಳ್ಯಾವ.
ಅಲ್ಲ, ನಾವು ಹಿಂದೂ ಹೇಳ್ತಾ ಇದ್ದೀವಿ, ಮೋದಿಜಿಯವ್ರ ಬಗ್ಗೆ ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಸೆ ಮತ್ತು ಆ ರೀತಿಯಾದಂಥ ಒಂದು ಭಾವನೆಗಳಿದ್ದದ್ದು. ಮತ್ತು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು. ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಗುರಿ ಏನಿದೆ, 400ಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು. ಇವೆಲ್ಲ ನೋಡಿದಾಗ ನಿನ್ನೆ ಎಕ್ಸಿಟ್ ಪೋಲು ಸಹಿತ ಅದೇ ಆ್ಯಂಗಲ್ ಮೇಲೆ ಎಕ್ಸಿಟ್ ಪೋಲ್ ಬಂದದ. ಅದಕ್ಕಾಗಿ ಏನು 375, ಇನ್ನೂ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, 400 ದಾಟ್ಬೋದು. ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇದು ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ಅಂದ್ರೆ ಈಗ ಕಾಂಗ್ರೆಸ್ನವರು ಅಂದ್ರೆ ಇವು ಎಕ್ಸಿಟ್ ಪೋಲ್ ನಂಬಂಗಿಲ್ಲ, ಸುಳ್ಳು ಅಂದ್ರೆ ಎಲ್ಲ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ ಆಗಿದ್ದೆ ಬೇರೆ ಅಂತ.
ಪ್ರಿಯಾಂಕ್ ಖರ್ಗೆ ಅವರು sir, last time exit poll ನಂಬಿ ಬಿಜೆಪಿ ನಾಯಕರು ಸೂಟ್ ಹೊಲಿಸ್ಕೊಂಡಿದ್ರು, ಉಲ್ಟಾ ಹೊಡಿತು ಅಂತಂದಿದ್ದಾರೆ ಸರ್ ಇವತ್ತು.
ನೋಡಿ, last time exit poll Congress majority ಬರ್ತದೆ ಅಂತ ಹೇಳಿತ್ತು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದೆ ಅಂತ ಹೇಳಿದ್ರಲ್ಲ, ಅದು ಸುಳ್ಳು ಅಂತ ಅವ್ರು ಕಾಂಗ್ರೆಸ್ ಹೇಳ್ಬೇಕಲ್ಲ. ಇದ್ರೆ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು? ನಾವು BJP ಅಧಿಕಾರಕ್ಕೆ ಬರ್ತದೆ ಅಂತ ಎಲ್ಲಿ ಹೇಳಿಲ್ಲ.
ಅಲ್ಲ, ಅತಂತ್ರ ಆಗ್ತದೆ ಅಂತೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು, ಬಟ್ 135 ಸೀಟ್ ಗೆದ್ರು ಕಾಂಗ್ರೆಸ್ ಅಂತ.
ಅಲ್ಲ, ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು? ಕಾಂಗ್ರೆಸ್ಸೇ ತೋರಿಸಿತ್ತು. ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಈಗೇನೋ ಅವರು ಸೋಲನ್ನು ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬು ಹೇಳುವಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು BJP ಮತ್ತು NDA ಅಧಿಕಾರಕ್ಕೆ ಬರ್ತದೆ ಅನ್ನೋದು ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯ್ತು ಬೇರೆ. ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು, ಎಲ್ಲ ಚಾನಲ್ದವರು, ಸುದ್ದಿ ಸಂಸ್ಥೆಗಳು ಏನು ಇವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ 99% ಎಲ್ಲವೂ ಹೇಳ್ತಾ ಇರೋದು ಅದೇ. ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ.
ತಮ್ಮ ಕಾನ್ಸ್ಟಿಟ್ಯೂನ್ಸಿ ಸರ್, ತಾವು ತಮ್ಮ ಯಾವ ಎಷ್ಟು ಲೀಡ್ಲಿಂದ ತಾವು ಆಯ್ಕೆ?
ನಾನು ಹೇಳಿದಿಲ್ಲ, ಹಿಂದೂ ಹೇಳಿದ್ದೀನಿ, ಬೆಳಗಾವದಲ್ಲಿ ಜನರ ಆಶೀರ್ವಾದ ಇದೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ನಾನು ಗೆಲ್ತೀನಿ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಹೇಳಿದ್ದೆ. ಇವತ್ತು ಹೇಳ್ತೀನಿ, ಬೆಳಗಾವಿಯಲ್ಲಿ ಅತಿ ಹೆಚ್ಚು ಮತಗಳ ಅಂತರಿಂದ ನಾನು ಭಾರತೀಯ ಜನತಾ ಪಾರ್ಟಿ ಗೆದ್ದು ನಾನು ಅದ್ರಲ್ಲಿ ಲೆಕ್ಕಾಚಾರ ಮಾಡೋಕ್ಕೆ ಹೋಗಿಲ್ಲ, ಅತಿ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀನಿ.
ಅಲ್ಲ, ಅತಿ ಹೆಚ್ಚು ಅಂದ್ರೆ ಏನು ಸರ್, ಎಷ್ಟು ಲಕ್ಷ ಏನು?
ಸರ್, ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, 400 ಪಾರ್ ಅಂತಾರೆ, ಬಿಜೆಪಿ ಅವರು ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾರೆ, ಅವ್ರಿಗೆ ಜನರು ಆಶೀರ್ವಾದ ಮಾಡಲ್ಲ.
ನೋಡಿ, ಸಂವಿಧಾನ ಬದಲಾವಣೆ ಮಾಡುವಂಥ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಹೇಳಿದ್ದಾರೆ. ಇವು ಸಂವಿಧಾನ ಬದಲಾವಣೆ ಮಾಡುವಂಥದ್ದು ಹಕ್ಕು ಯಾರಿಗೂ ಇಲ್ಲ. ಹೀಗಾಗಿ ಈ ರೀತಿ ಒಂದು ವೋಟ್ ಬ್ಯಾಂಕ್ ಸಲುವಾಗಿ ಇವರು ಕಾಂಗ್ರೆಸ್ ಅವರು, ಪ್ರಿಯಾಂಕಾ ಖರ್ಗೆ ಅವರು ಈ ರೀತಿ ಸುಳ್ಳು ಸುದ್ದಿಗಳನ್ನು ಹೇಳುವಂಥದ್ದು ನಡೀತಾ ಇದೆ. ಸಂವಿಧಾನ ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ, ಇದು ಭಾಳ ಕಳೆದ 10-15 ವರ್ಷದಿಂದ ಹೇಳ್ಕೊಂತ ಬಂದಿದ್ದಾರೆ. ಅದು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಮಾಡುವಂಥ ಮನಸ್ಸು ಸದ್ಯಕ್ಕೆ ಭಾರತೀಯ ಜನತಾ ಪಾರ್ಟಿ ಇಲ್ಲ.
ಸರ್, ಈಗ ಏನು ವಾಲ್ಮೀಕಿ ನಿಗಮದ ಏನು ಹಗರಣ ಆಗಿದೆ, ಈಗಲೂ ಸಹ ಇನ್ನೂ ಸಚಿವ ಸ್ಥಾನ ಸಚಿವರು ಈಗ ನಾಗೇಂದ್ರ ಅವರು ರಾಜೀನಾಮೆ ಪಡಿತಾ ಇಲ್ಲ. ಯಾವ ರೀತಿ ಹೋರಾಟ ಇರ್ತದೆ ಸರ್ ಬಿಜೆಪಿ?
ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ ಎಲ್ಲ ಕಡೆಯೂ. ನಾನು ಒಂದು ಹೇಳ್ತೀನಿ, ಇಮಿಡಿಯೇಟ್ಲಿ ಇಲ್ಲಿ ಹೋರಾಟ ಆಗಿ ಎಲ್ಲ ಆಗಿ ಎಲ್ಲ ಆದಮೇಲೆ ರಾಜೀನಾಮೆ ತಗೊಳ್ಳೋ ಬದಲಿ ತಕ್ಷಣವೇ ಸಿದ್ದರಾಮಯ್ಯನವರು ಮಂತ್ರಿ ನಾಗೇಂದ್ರ ರಾಜೀನಾಮೆ ತೆಗೆದುಕೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಇಷ್ಟೊಂದು ಪ್ರೈವಾಪೇಶಿಯ ಹಗರಣ ಆದಮೇಲೆಯೂ ಸಹಿತ, ಆತ್ಮಹತ್ಯೆ ಮಾಡಿಕೊಂಡು ಮೃತಪಟ್ಟ ಮೇಲೆಯೂ ಸಹಿತಕ್ಕೆ ಇನ್ನೂವರೆಗೆ ಅವರು ನಾಗೇಂದ್ರ ಅವರು ರಾಜೀನಾಮೆ ತಗೊಂಡಿಲ್ಲ ಅಂತಂದರೆ ಇದು ಒಂದು ನಾಚಿಕೆ ಗೆಟ್ಟವಂಥ ಸರ್ಕಾರ ಅಂತ, ನಾಚಿಕೆ ಇಲ್ಲದಂಥ ಸರ್ಕಾರ ಅಂತ ಅನ್ಬೇಕಾಗ್ತದೆ. ಅದಕ್ಕಾಗಿ ತಕ್ಷಣವೇ ನಾಗೇಂದ್ರ ಅವರ ರಾಜೀನಾಮೆ ತಗೋಬೇಕಂತ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ.
ಸರ್, ಈಗ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಆಗ್ತದಂತ ತಾವು ಹೇಳ್ತಾ ಇದ್ರಿ. ಈಗೆಲ್ಲ ಈಗಿನ ರಿಸಲ್ಟ್ ಹತ್ರ ಬಂದದ, ಯಾವ ರೀತಿ ಬದಲಾವಣೆ ಆಗ್ಬೋದು ಸರ್ ಚುನಾವಣೆ ನಂತರ?
ನೋಡಿ, ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ, ಕಾಂಗ್ರೆಸ್ನೊಳಗೆ ಏನೊಂದು ಇಂಟರ್ನಲ್
ಆಂತರಿಕ ಕಲಹ.
ಆಂತರಿಕ ಕಲಹ ಏನಿದೆ ಅಲ್ಲ, ಅದು ಹೊರಗೆ ಬರ್ತದೆ. CM DCM ನಡುವೆ ನಡೆದಂಥ ಕಾದಾಟ ಇರ್ಬೋದು, ಡಿಫರೆನ್ಸ್ ಇರ್ಬೋದು, ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ. ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ಕಮಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ. ಅಲ್ಲಿ ಇದ್ದಂಥ ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು ಜನ ಅಸಮಾಧಾನದಿಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ at any cost after parliament election ಏನು ಬೇಕಾದರೂ ಆಗ್ಬೋದು.
ಅಲ್ಲ, ಈಗ DKಶಿ ಒಂದು ಆರೋಪ ಮಾಡಿದ್ದಾರೆ, ಕೇರಳದಲ್ಲಿ ಒಂದು ಯಾಗ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಪತನಕ್ಕೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ಶತ್ರು ಭೈರವಿ
ಶತ್ರು ಭೈರವಿ ಯಾಗ ಮಾಡ್ತಾ ಇದ್ದಾರೆ.
ಈಗ DK Shivakumar ಈ ಯಾಗ ಪೂಜೆ ಮತ್ತೊಂದು ಮಾಡಿದಾಗ DK Shivakumar ಮೀರಿಸಿದವರೇ ಇಲ್ಲ. Is expert, ಅದರಲ್ಲಿ ಎಕ್ಸ್ಪರ್ಟ್ ಇದ್ದಂಥವ್ರು ಅಲ್ಲ, ಅವರೇ ಹೇಳ್ತಾರಲ್ಲ, ಅದಕ್ಕೆ ಕೌಂಟರ್ ಮಾಡಲಿಕ್ಕೂ ಅವ್ರಿಗೆ ಗುರ್ತಿದೆ.
ಅಲ್ಲ, ಅದಕ್ಕೆ ಅವರೇ ಹೇಳ್ತಾ ಇದ್ದಾರೆ.
ಆ ರೀತಿ ಯಾರಾದರೂ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಯಾಗಿ ಏನು ಮಾಡ್ಬೇಕು ಅನ್ನೋದು ಗುರ್ತಿದೆ DK ಶಿವಕುಮಾರ್ಗೆ. ಹೀಗಾಗಿ ಕೇರಳ ಎಲ್ಲ ಮತ್ತು ಇನ್ನೊಂದು ಎಲ್ಲರ ಭೂಗತದಲ್ಲಿ ಎಲ್ಲೇ ಒಂದು ಕಡೆ ಹೋಗಿ ಯಾಗ ಮಾಡಿ ಅದನ್ನು ಕೌಂಟರ್ ಮಾಡಲಿಕ್ಕೂ ಅವ್ರಿಗೆ ತಾಕತ್ತಿದೆ DK ಶಿವಕುಮಾರ್ಗೆ. ಈ ಅಲ್ಲಿ ನಾ ಏನು ಹೇಳೋದು, ಕರೆ ಐತೋ ಸುಳ್ಳೈತೋ ಗೊತ್ತಿಲ್ಲ, ಆದರೆ ಈ ರೀತಿ ಅವ್ರು ಹೇಳಿ ಈಗ ತಮ್ಮನ್ನು ತಾವೇ ಒಂದು ರೀತಿ ಕೆಳ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ.
ಅಂದ್ರೆ ನಿಮ್ಮವ್ರು ಮಾಡಿದ್ದು ಖರೆ ಅಂತಾರೆ.
ಈ ರೀತಿ ಯಾಗ ಮತ್ತೊಂದರಿಂದ ಒಬ್ಬ ಮನುಷ್ಯನ ವಿನಾಶ ಆಗ್ತದೆ, ಮತ್ತೊಬ್ಬರಿಗೆ ತೊಂದರೆ ಆಗ್ತದೆ ಅನ್ನೋದಾದ್ರೆ ಎಲ್ಲರೂ ಅದನ್ನ ಮಾಡ್ತಿದ್ರು, ಬೆಳಗಿನ ಸಾಯಂಕಾಲ ಅದನ್ನ ಮಾಡ್ತಿದ್ರು. ಹೀಗಾಗಿ ನಾವು ಬಸವಣ್ಣವರ ತತ್ವವನ್ನು ಪಾಲನೆ ಮಾಡುವಂಥ ವ್ಯಕ್ತಿ ನಾನು. ಇಂಥದ್ರ ಬಳಿ ನಂಬಿಕೆನೇ ಇಲ್ಲ ನನಗೆ. ಆದರೆ ಡಿ ಕೆ ಶಿವಕುಮಾರ್ ಅಂತವರು ಈ ರೀತಿ ಹೇಳ್ತಾರಂತಂದರೆ ಅದರಲ್ಲಿ is expert, ಯಾಗ ಯತ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ಎಲ್ಲೆಲ್ಲಿ ಹೋಗಿ ಬೆಳಗ್ಗೆ 4 ಗಂಟೆಗೂ 5 ಗಂಟೆಗೆ ಹೋಗಿ ಯಾಗ ಮಾಡಿ ಬಂದಂಥವ್ರು ಇದ್ದಾರೆ ಡಿ ಕೆ ಶಿವಕುಮಾರ್. ಈಗ ಯಾವುದೋ ಯಾಗದ ಬಗ್ಗೆ ಏನೋ ಮಾತಾಡಿದ್ರೆ ಅದಕ್ಕೆ ಅವರೇ ಉತ್ತರ ಕೊಡಬೇಕಾಗ್ತದೆ. ಮತ್ತು ಆ ರೀತಿಯಾದಂಥ ಒಂದು ಭಾವನೆಗಳು ಇದ್ದದ್ದು. ಮತ್ತು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು. ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಗುರಿ ಏನಿದೆ 400ಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು. ಇವೆಲ್ಲ ನೋಡಿದಾಗ ನಿನ್ನೆ ಎಕ್ಸಿಟ್ ಪೋಲು ಸಹಿತ ಅದೇ ಆ್ಯಂಗಲ್ ಮೇಲೆ ಈಗ ಎಕ್ಸಿಟ್ ಪೋಲ್ ಬಂದದ. ಅದಕ್ಕಾಗಿ ಈಗೇನು 375, ಇನ್ನೂ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, 400 ದಾಟ್ಬೋದು. ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇದು ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ಅಂದ್ರೆ ಈಗ ಕಾಂಗ್ರೆಸ್ನವರು ಅಂದ್ರೆ ಇವು ಎಕ್ಸಿಟ್ ಪೋಲ್ ನಂಬಂಗಿಲ್ಲ, ಸುಳ್ಳು ಅಂದ್ರೆ ಎಲ್ಲ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ ಆಗಿದ್ದೆ ಬೇರೆ ಅಂತ.
ಪ್ರಿಯಾಂಕ್ ಖರ್ಗೆ ಅವರು sir last time exit poll ನಂಬಿ ಬಿಜೆಪಿ ನಾಯಕರು ಸೂಟ್ ಹೊಲಿಸ್ಕೊಂಡಿದ್ರು, ಉಲ್ಟಾ ಹೊಡಿತು ಅಂತಂದಿದ್ದಾರೆ ಸರ್.
ನೋಡಿ, last time exit poll Congress majority ಬರ್ತದೆ ಅಂತ ಹೇಳಿತ್ತು ಕರ್ನಾಟಕದಲ್ಲಿ. ಕಾಂಗ್ರೆಸ್ ಬರ್ತದೆ ಅಂತ ಹೇಳಿದಿಲ್ಲ, ಅದು ಸುಳ್ಳು ಅಂತ ಅವ್ರು ಕಾಂಗ್ರೆಸ್ ಹೇಳ್ಬೇಕಲ್ಲ. ಇದ್ರೆ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು? ನಾವು BJP ಅಧಿಕಾರಕ್ಕೆ ಬರ್ತದೆ ಅಂತ ಎಲ್ಲಿ ಹೇಳಿಲ್ಲ.
ಅಲ್ಲ, ಅತಂತ್ರ ಆಗ್ತದೆ ಅಂತೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು, ಬಟ್ 135 ಸೀಟ್ ಗೆದ್ರು ಕಾಂಗ್ರೆಸ್ ಅಂತ.
ಅಲ್ಲ, ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು? ಕಾಂಗ್ರೆಸ್ಸೇ ತೋರಿಸಿತ್ತು. ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಈಗೇನೋ ಅವರು ಸೋಲನ್ನು ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬು ಹೇಳುವಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು BJP ಮತ್ತು NDA ಅಧಿಕಾರಕ್ಕೆ ಬರ್ತದೆ ಅನ್ನೋದು ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯ್ತು ಬೇರೆ. ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು, ಎಲ್ಲ ಚಾನಲ್ದವರು, ಸುದ್ದಿ ಸಂಸ್ಥೆಗಳು ಏನು ಇವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ 99% ಎಲ್ಲವೂ ಹೇಳ್ತಾ ಇರೋದು ಅದೇ. ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.